ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂಡ್ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಮಜಾ ಇತ್ತು, ರೋಲರ್ ಕೋಸ್ಟರ್ ತರ ಇತ್ತು. ಬನ್ನಿ ಒನ್ ಬೈ ಒನ್ ಹೋಗೋಣ. ಅಂಡ್ ಮೊದಲನೇದಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು. ಯಾರೆಲ್ಲ ಮಕ್ಕಳಾಗಿರೋ ತಮ್ಮ ಬಾಲ್ಯವನ್ನ ತುಂಬಾ ಚೆನ್ನಾಗಿ ಸವಿದಿದ್ದೀರೋ ನೆನಪಾಕೊಳ್ಳಿ. ಅಂಡ್ ನಿಮ್ಗೋಸ್ಕರ ಒಂದು ಒಳ್ಳೆ ಅದ್ಭುತವಾದ ರೀಲ್ ಬರೋದಿದೆ. ನಾನು ಒಬ್ಬ ಕ್ಯಾಮ್ರಾಮ್ಯಾನ್ ಹುಡುಕ್ತಾ ಇದ್ದೀನಿ. ಕ್ಯಾಮ್ರಾಮ್ಯಾನ್ ಸಿಕ್ಕರೆ 100% ಇವತ್ತೊಂದು ಒಳ್ಳೆ ರೀಲ್ ಬರುತ್ತೆ ಒಂದು ಮಕ್ಕಳ ದಿನಾಚರಣೆ ಪ್ರಯುಕ್ತ. ಇನ್ಸ್ಟಾದಲ್ಲಿ ಅಥವಾ ಇಲ್ಲೂ ಶಾರ್ಟ್ಸ್ ಎಲ್ಲ ಹಾಕ್ತೀನಿ, ದಯವಿಟ್ಟು ನೋಡಿ ಅಂತ ಹೇಳ್ತೀನಿ ಕ್ಯಾಮ್ರಾಮನ್ ಸಿಕ್ಕರೆ. ಸೊ ಬನ್ನಿ ಇವತ್ತಿನ ಎಪಿಸೋಡ್ ನ ಶುರು ಮಾಡೋಣ. ಇವತ್ತು ಮೊದಲನೇದಾಗಿ ನಿನ್ನೆ ನೀವೆಲ್ಲ ನೋಡಿರ್ತಾರೆ, ಅವ್ರು ಯಾರು ಒಪ್ಕೊಂಡಿರಲ್ಲ ಒಬ್ರನ್ನ ನಾಮಿನೇಟ್ ಅಂಡ್ ಒಬ್ರನ್ನ ಸೇವ್ ಮಾಡೋದಕ್ಕೆ ರಾಶಿಕಾ ಮತ್ತೆ ರಕ್ಷಿತಾ ಇಂದ. ಸೊ ಫೈನಲಿ ಇವತ್ತು ಅದೇ ಒಂದು ಅಪಾರ್ಚುನಿಟಿ ನಮ್ಮ ಸೇವ್ ಆಗಿರೋದು ಅಂದ್ರೆ ಸೇವ್ ತಂಡಕ್ಕೆ ಬರುತ್ತೆ. ಸೊ ಇಲ್ಲಿ ಕೂಡ ಇಲ್ಲಿ ಏನಂದ್ರೆ ಯಾರು ಒಬ್ರು ನಾಮಿನೇಟ್ ಮಾಡ್ಬೇಕಾಗಿರುತ್ತೆ. ಇಲ್ಲಿ ಯಾರು ಕೂಡ ಅವ್ರವ್ರಿಗೆ ನಾಮಿನೇಟ್ ಆಗಕ್ಕೆ ಒಪ್ಕೊಳ್ಳೋದಿಲ್ಲ. ಅಂಡ್ ಸುದೀನ ಎಲ್ಲರೂ ಹೇಳ್ತಾರೆ, ಬಟ್ ಸುದಿ ಏನಂದ್ರೆ ಗೊತ್ತು ಅಪ್ಪ ನಾನು ವೀಕ್ ಇದೀನಿ, ಈ ವಾರ ಹೋಗ್ಬಿಡ್ಬೋದು ಅನ್ನೋ ಕಾರಣಕ್ಕೆ ಅವ್ನು ಒಪ್ಕೊಳ್ಳೋದಿಲ್ಲ. ಅಂಡ್ ಅವನೇ ಹೇಳ್ತಾರೆ ನಾನು ವೀಕ್ ಇದೀನಿ ಅಂತ. ಅಂಡ್ ಎಲ್ಲರ ರೀಸನ್ ಕೂಡ ತುಂಬಾ ಚೆನ್ನಾಗೇ ಇತ್ತು, ಅಂದ್ರೆ ನೀವೇ ಒಪ್ಕೋತಿರೋದ್ರಿಂದ ದಯವಿಟ್ಟು ಹೋಗ್ಬಿಡಿ ಅಂತ. ಸೊ ಅವ್ರು ಒಪ್ಕೊಳ್ಳಲ್ಲ ಫೈನಲಿ. ಅವಾಗ ನಮ್ ಗಿಲ್ಲಿ ಅವರು ಅಟ್ಲೀಸ್ಟ್ ನನ್ನನ್ನೇ ನಾಮಿನೇಟ್ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಇಡೀ ತಂಡನ ನಾಮಿನೇಟ್ ಮಾಡುವಂತ ಪರಿಸ್ಥಿತಿ ಬರ್ಬೋದು, ಬಿಗ್ ಬಾಸ್ ಅವ್ರು ಹೇಳಿಕ್ಕಾಗಲ್ಲ ಅಂದಾಗ ಅಲ್ಲಿ ಯಾರು ಒಪ್ಕೊಳ್ಳೋದಿಲ್ಲ. ಅಂಡ್ ಫೈನಲ್ ಡಿಸಿಷನ್ ಕೂಡ ಆಗುತ್ತೆ. ಅಲ್ಲಿ ಹೋಗಿ ಧನು ಕೂಡ ಅನೌನ್ಸ್ ಮಾಡ್ತಾರೆ, ಇಲ್ಲ ಯಾರು ಇಲ್ಲ ಅಂತ. ಅದಾದ್ಮೇಲೆ ನಮ್ಮ ಸೂರಜ್ ಹೋಗ್ಬಿಟ್ಟು ಅಶ್ವಿನಿ ಗೌಡ ಹತ್ರ ಕುತ್ಕೊಂಡು ಹೇಳ್ತಾ ಇರ್ತಾನೆ, ಅವನೆಲ್ಲ ಒಂದ್ ಕಡೆ ಹೀರೋ ಆಗೋದಕ್ಕೆ ಅದನ್ನ ತಗೋತಾ ಇದ್ದ, ನನ್ನನ್ನೇ ನಾಮಿನೇಟ್ ಮಾಡಿ ಆಮೇಲೆ ಓವರ್ ಕಾನ್ಫಿಡೆಂಟ್ ಅಲ್ಲಿ ಅಂತ ಹೇಳ್ತಾನೆ. ಗುರು ನೀನೇ ಹೀರೋ ಆಗ್ಬೋದಿತ್ತಲ್ಲ ಗುರು ಒಪ್ಕೊಂಡ್ಬಿಟ್ಟು. ನಾನು ಹೇಳೋದು ಗಿಲ್ಲಿ ಅದನ್ನ ಡಿಸಿಷನ್ ತಗೊಂಡು ಹೀರೋ ಆಗ್ತಾನೆ ಅನ್ನೋ ನಿನ್ನ ಅಭಿಪ್ರಾಯ ಇದ್ರೆ, ಆ ಡೈರಿಂಗ್ ಇದ್ರೆ, ಆ ಧೈರ್ಯ ಇದ್ರೆ ನೀನೇ ಹೀರೋ ಆಗ್ಬೋದಿತ್ತಲ್ಲ. ಎಲ್ಲರ ಮುಂದೆ ಒಪ್ಕೊಂಡು ನಾನೇ ನಾಮಿನೇಟ್ ಆಗ್ತೀನಿ. ಅವತ್ತೇನೋ ಮಾಡಿದ್ದಲ್ಲ ದೊಡ್ಡದಾಗಿ, ನನ್ನ ಟೀಮ್ಗೋಸ್ಕರ ನಾನು ಇದನ್ನ ತಗೊಳಲ್ಲ, ನನ್ನ ಟೀಮ್ ಮುಖ್ಯ ಅಂತ. ಇವತ್ತು ಕೂಡ ಟೀಮ್ ಮುಖ್ಯ ಅನ್ಬಿಟ್ಟು ನೀನೇ ಒಪ್ಬಿಟ್ಟು ನಾಮಿನೇಟ್ ಆಗ್ಬೋದಿತ್ತಲ್ಲ. ಯಾಕಂದ್ರೆ ಅವತ್ತು ಮಾಡಿದ್ದು ನೀನೊಂದು ಸ್ಟ್ರಾಟಜಿ, ನೀವು ವಿನ್ ಆಗ್ತಾ ಅಂತ ನಿನ್ಗೆ ಗೊತ್ತಿತ್ತು. ಬಟ್ ಇವತ್ತೆಲ್ಲ ಒಂದ್ ಕಡೆ ಈ ಸ್ಟ್ರಾಟಜಿ ರಿವರ್ಸ್ ಹೊಡೆದ್ಬಿಟ್ಟು ಎಲ್ಲಿ ಮನೆಯಿಂದ ಹೊರಗೆ ಹೋಗ್ಬಿಡ್ತೀನಿ ಅನ್ನೋ ಭಯ ನಿನಗೆ. ಆ ಭಯ ಎಲ್ಲಾನು ಬಿಟ್ಟು ಟೀಮ್ಗೋಸ್ಕರ ನಾಮಿನೇಟ್ ಆಗಕ್ ಬಂದಿರೋನ್ಗೆ ನೀನು ಹೀರೋ ಆಗಕ್ ಹೋದ ಅಂತ ಒಂದು ಲೇಬಲ್ ನ ಕೊಡ್ತೀಯಲ್ಲ, ಅದ್ ಯಾವ ಮಟ್ಟಕ್ಕೆ ನ್ಯಾಯ ಅಂತ ನೀನ್ ಯೋಚನೆ ಮಾಡ್ಕೊಳ್ಳಿ. ಅಂಡ್ ನಿಮ್ಗೆಲ್ಲ ಏನ್ ಅನ್ಸ್ತು ಅದ್ರ ಬಗ್ಗೆ ಅಂತ ಕಮೆಂಟ್ ಮಾಡಿ. ಅಂಡ್ ನನಗೆ ಗಿಲ್ಲಿ ಬಗ್ಗೆ ಅನ್ಸಿದ್ದು, ಅವನಿಗೆ ಗೊತ್ತು ಅವನು ನಾನು ಸೇವ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಅವನಿಗಿದೆ, ಅವನ ಆಟದ ಮೇಲೆ ಅವನಿಗೆ ನಂಬಿಕೆ ಇದೆ. ಅಂಡ್ ಅವನಿಗೆ ಇನ್ನೊಂದ್ ಏನಂತಂದ್ರೆ ಕಾವ್ಯ, ಸ್ಪಂದನ ಅವರೆಲ್ಲರೂ ಒಂದೇ ಟೀಮ್ ಅಲ್ಲಿ ಇರೋದ್ರಿಂದ ಇವರೆಲ್ಲರೂ ನಾಮಿನೇಟ್ ಆಗ್ಬಿಡ್ತಾರೆ ಅನ್ನೋ ಒಂದು ಕಾಳಜಿಯಿಂದ ಅವ್ನು ಅದನ್ನ ಹೇಳಿದಷ್ಟೇನೆ. ಅಂಡ್ ಯಾರು ಅವ್ರು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ, ಹಂಗಾಗಿ ಹಾಗಾಯ್ತು. ಅದಾದ್ಮೇಲೆ ಡೈರೆಕ್ಟ್ ಆ ಅವಕಾಶನ ನಮ್ಮ ಕ್ಯಾಪ್ಟನ್ ಮಾಳು ಅವ್ರಿಗೆ ಕೊಡ್ತಾರೆ ಬಿಗ್ ಬಾಸ್ ಅವರು. ಮಾಳು ಅದ್ ಯಾವ ಹೆಂಗ್ ಸುದೀನ ನಾಮಿನೇಟ್ ಮಾಡ್ತಾರೆ, ಯಾಕಂದ್ರೆ ಆಲ್ರೆಡಿ ಅವರು ಆರ್ ಬಕೆಟ್ಗಳಲ್ಲಿ ಅವ್ರನ್ನ ಒಬ್ರು ಸೆಲೆಕ್ಟ್ ಮಾಡೋದ್ರಿಂದ ಸುದೀನ ನಾಮಿನೇಟ್ ಮಾಡ್ತಾರೆ, ಅದ್ರ ಅರ್ಥ ಇತ್ತು. ರಘುನ ಹೆಂಗ್ ಗುರು ನಾಮಿನೇಟ್ ಮಾಡ್ತಿದ್ದೀರಾ ನೀವು ಅನ್ನೋದು ನನಗೆ ದೇವರಾಣೆ ಅರ್ಥ ಆಗ್ತಿಲ್ಲ. ರಕ್ಷಿತಾ ನಾಮಿನೇಟ್ ಮಾಡಿದ್ದು ರಘುನ ತಪ್ಪಾಗಿದ್ರು ಕೂಡ ಅದ್ರಲ್ಲಿ ಒಂದು ಒಳ ಅರ್ಥಗಳು, ಒಳ ಸ್ಟ್ರಾಟಜಿಗಳು ಇತ್ತು. ಯಾಕಂದ್ರೆ ಎಲ್ಲ ಒಂದ್ ಕಡೆ ಅಭಿ ವೀಕ್ ಇದ್ದಾನೆ, ಅಭಿ ಬಂದ್ರೆ ಇಲ್ಲಿ ಧ್ರುವನ್ ಸೇವ್ ಆಗ್ಬಿಡ್ತಾನೆ, ಅಭಿ ಮನೆಗೆ ಹೋಗ್ಬಿಡ್ಬೋದು, ಈ ತರದೆಲ್ಲ ಒಳ ಸ್ಟ್ರಾಟಜಿ 100% ಆ ಟಗರು ಪುಟ್ಟಿ ಮಾಡಿನೇ ಆ ನಿರ್ಧಾರನ ತಗೊಂಡಿದೆ. ಸೊ ಆದ್ರೆ ಬಟ್ ನಮ್ಗೆ ರಘು ಅನ್ನೋದ್ರಿಂದ ಡಿಸಿಷನ್ ತಪ್ಪು ಅನ್ಸುತ್ತೆ, ಬಟ್ ಅದನ್ನ ತುಂಬಾ ಡೀಪ್ ಆಗಿ ಹೋಗಿ ನೋಡಿದಾಗ ಅದು ಸರಿ ಅಂತಾನೆ ಅನ್ಸುತ್ತೆ. ಬಟ್ ಇಲ್ಲಿ ನೀನ್ ಯಾವ ಆಂಗಲ್ ಇಂದ ರಘು ಅವರು ತಗೊಂಡ ರೀಸನ್ ಏನ್ ಗೊತ್ತಾ, ಟಾಸ್ಕ್ ಆಡಲ್ಲ ಅಂತ.
ಯಾವ್ದು ಟಾಸ್ಕ್ ಗಳಲ್ಲಿ ಭಾಗವಹಿಸಲ್ಲ, ಮೂರ್ ಜನ ಜೊತೆ ಮಾತಾಡ್ತಾರೆ. ಅದು ದೇವರನಿಗೂ ಆ ರೀಸನ್ ಅದ್ ಏನ್ ಕೊಟ್ರು ಅಂತ ನನಗಂತೂ ಅರ್ಥ ಆಗ್ಲಿಲ್ಲ. ಅಂಡ್ ಅದು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೇಲಿ ಗಿಲ್ಲಿ ಮತ್ತೆ ಒಂದಿಷ್ಟು ಜನ ಬಿಟ್ರೆ ತುಂಬಾ ಜೆನ್ಯೂನ್ ಆಗಿ, ಆಮೇಲೆ ತುಂಬಾನೇ ಜೀವಂತವಾಗಿ ಅಂಡ್ ತುಂಬಾ ಲವಲವಿಕೆಯಿಂದ ಒಂದು ರೆಸ್ಪೆಕ್ಟ್ಫುಲ್ ಡಿಗ್ನಿಫೈಡ್ ಆಗಿ ಆಟ ಆಡ್ತಿರೋದು ಅಂದ್ರೆ ನಮ್ಮ ರಘು ಅವರು. ಸೊ ಅದಕ್ಕೆ ಉದಾಹರಣೆ ಎರಡನೇ ಬಾರಿ ಕ್ಯಾಪ್ಟನ್ ಆಗಿರೋ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ನನ್ ಪ್ರಕಾರ ಅದು ರಾಂಗ್ ಡಿಸಿಷನ್ ಅಂತಾನೆ ಅನಿಸ್ತು. ಅದಾದ್ಮೇಲೆ ರಕ್ಷಿತಾ ಮತ್ತೆ ಗಿಲ್ಲಿ ಅಂದ್ರೆ ಟಾಸ್ಕ್ ನಡೀತಾ ಇರ್ತದೆ. ರಕ್ಷಿತಾ ಮತ್ತೆ ಗಿಲ್ಲಿ ಮಾತಾಡ್ತಾ ಕೂತಿರ್ತಾರೆ. ಅಂದ್ರೆ ಗಿಲ್ಲಿ ಬೇಕ್ ಬೇಕು ಅಂತಾನೆ ರಕ್ಷಿತಾನ ಕರೆದ್ಬಿಟ್ಟು, ಅಂದ್ರೆ ನಾನೇನೋ ಹೇಳ್ಕೊಟ್ಬಿಟ್ಟು ನೀವು ಆಡ್ಲಿ ಅನ್ನೋ ತರ ಪೋಟ್ರೆ ಮಾಡೋಣ, ಸುಮ್ನೆ ಉರ್ಸೋಣ ಅಂದ್ಬಿಟ್ಟು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಅಲ್ಲಿ ಯಾವ್ದೋ ಫಾರ್ ಎಕ್ಸಾಂಪಲ್ ಇದು ಬಾಲ್ ತಳ್ಳೋದು, ಅಲ್ಲಿ ಹೋಗ್ಬಿಟ್ಟು ಆ ರಕ್ಷಿತಾ ಕರೆದ್ಬಿಟ್ಟು ಏನೋ ಬುಟ್ಟಿ ತರ ಕರೆದ್ಬಿಟ್ಟು ಇದ್ ಮಾಡ್ ಬೇಕ್ ಬೇಕಂತ ರೇಗಿಸ್ತಾ ಇರ್ತಾರೆ. ನಮ್ಮ ಅಶ್ವಿನಿ ಅಕ್ಕ ಸಡನ್ ಆಗಿ ರೈಸ್ ಆಗ್ಬಿಟ್ಟು ಎದ್ ಬರ್ತಾರೆ. ಎದ್ ಬಂದ್ಬಿಟ್ಟು ಆಟನ ಆಟ ತರ ಆಡಿ ರಕ್ಷಿತಂಗೂ ಬೈತಾರೆ, ಗಿಲ್ಲಿಗೂ ಬೈತಾರೆ. ಅಂಡ್ ಗಿಲ್ಲಿ ಸರಿಯಾಗಿ ಕೌಂಟರ್ ಕೂಡ ಕೊಡ್ತಾರೆ. ನನ್ಗನ್ಸಿದ್ದು ಅವ್ರವ್ರ ಪರ್ಸನಲ್ ಗುರು, ನೀನ್ ಆಟ ಟೀಮ್ ಅಂತ ಬಂದಾಗ ಟೀಮ್ ಆಗಿ ಆಡ್ತಾರ ಇಲ್ವೋ ಅದನ್ನ ನೋಡ್ಬೇಕು. ಅದನ್ನ ಬಿಟ್ಬಿಟ್ಟು ನೀನ್ ಮಾತಾಡ್ಲೇಬಾರ್ದು ಅಂದ್ರೆ ಅದೇ ಆಗುತ್ತೆ. ಅಂಡ್ ಅಫ್ಕೋರ್ಸ್ ಅರ್ಥ ಆಗುತ್ತೆ ನನ್ಗೆ, ಅಶ್ವಿನಿ ಗೌಡ ಅವರು ಗೆಲ್ಲೇಬೇಕು ಅನ್ನೋ ತರದಿತ್ತು, ಸ್ಪೋರ್ಟ್ಸ್ ಮ್ಯಾನ್ ಅದೆಲ್ಲ ಬರುತ್ತೆ. ಬಟ್ ಎಲ್ಲ ಒಂದ್ ಕಡೆ ಅವ್ರವ್ರ ಪರ್ಸನಲ್ ಸ್ಪೇಸ್ ಗಳು ಕೂಡ ಅವ್ರವ್ರಿಗೆ ಕೊಡ್ಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಅದಾದ್ಮೇಲೆ ಕುಸ್ತಿಯ ಗುದ್ದಾಟ ಬರುತ್ತೆ. ಯಾರ್ಯಾರು ಜಾನ್ವಿ ಮತ್ತೆ ಜಾನ್ವಿ, ರಕ್ಷಿತಾ, ರಾಶಿಕಾ, ಅಶ್ವಿನಿ, ರಿಷಾ, ಸುದಿ, ಧ್ರುವ ಮತ್ತೆ ರಘು ಇವರೆಲ್ಲರಿಗೂ ಅಂದ್ರೆ ಫೈನಲಿ ಬಿಗ್ ಬಾಸ್ ಅವರೇ ಒಂದು ಅವಕಾಶ ಕೊಡ್ತಾರೆ, ನೀವೆಲ್ಲರೂ ಕ್ಯಾಪ್ಟನ್ಸಿ ಕಂಟೆಂಡರು, ಕ್ಯಾಪ್ಟನ್ಸಿ ಓಟಕ್ಕೆ ಸೆಲೆಕ್ಟ್ ಆಗ್ರಿ ಗೆದ್ದವರು ಅಂತ. ಸೊ ಫೈನಲ್ ಹುಡುಗಿರ್ನೆಲ್ಲ ಒಂದ್ ಗುಂಪು, ಹುಡುಗರ್ನೆಲ್ಲ ಒಂದ್ ಗುಂಪು ಮಾಡಿ ಬಿಡ್ತಾರೆ. ಹುಡುಗಿರಲ್ಲಿ ಮೊದಲನೇದಾಗಿ ಎಲ್ಲರೂ ಒಂದು ಗುಂಪು ಸೇರ್ಕೊಂಡು ರಕ್ಷಿತನ ಹೊರಗಡೆ ಹಾಕ್ಬಿಡ್ತಾರೆ. ಅದಾದ್ಮೇಲೆ ಅದೇ ಗುಂಪಿಂದಾನೇ ಮತ್ತೆ ರಾಶಿಕಾನ್ ಹೊರಗಡೆ ಹಾಕ್ತಾರೆ. ಅದಾದ್ಮೇಲೆ ಬರುತ್ತೆ ಇಂಡಿವಿಜುವಲ್ ಆಟ. ಬಟ್ ಅವಾಗ್ಲೂ ಅಷ್ಟೇನೆ, ಎಲ್ಲ ಒಂದ್ ಕಡೆ ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಸೇರ್ಕೊಂಡು ರಿಷಾನ್ ಹೊರಗಡೆ ಹಾಕ್ತಾರೆ. ಕೊನೆಗೆ ಅಶ್ವಿನಿ ಗೌಡನೇ ಹೊರಗಡೆ ಹೋಗ್ಬಿಟ್ಟು ನಮ್ಮ ಜಾನು ಅವರು ಕ್ಯಾಪ್ಟನ್ ಆಗಿದ್ದಾರೆ ಈ ಸತಿ, ಸಾರಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿದ್ದಾರೆ ಹುಡುಗಿರ್ ಕಡೆಯಿಂದ. ಅಂಡ್ ಅದ್ರಲ್ಲಿ ಏನೇನೋ ಸ್ಟ್ರಾಟಜಿ ಮಾಡಿದ್ರೆ ಕೆಲವರು ಟ್ರೋಲ್ ಮಾಡ್ತಿದ್ರೆ ಇದೇನದು ಫಿಕ್ಸಿಂಗ್ ಮಾಡ್ಕೊಂಡು, ಫಿಕ್ಸಿಂಗ್ ಗಿಕ್ಸಿಂಗ್ ಎಲ್ಲ ಇಲ್ಲ, ಇದು ಆಟದ ವೈಖರಿ ಇದ್ದಿದ್ದೆ ಹಾಗೆ ಅದರಲ್ಲಿ ಫಿಕ್ಸಿಂಗ್ ಅಂತ ಎಲ್ಲೂ ಬರೋದಿಲ್ಲ. ಯಾಕಂದ್ರೆ ಒಬ್ಬರೇ ಹೋಗಿ ಯಾರನ್ನೂ ತಳೆಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಆ ರೀತಿ ಮಾಡ್ಲೇಬೇಕಾಗತ್ತೆ ಒಂದು ಆಟ ಅಂತ ಬಂದಾಗ. ಸೊ ಅದೆಲ್ಲ ನನಗೆ ತಪ್ಪು ಅಂತ ಅನಿಸ್ಲಿಲ್ಲ, ಗುಂಪು ಮಾಡ್ಕೊಂಡು ಗುಂಪು ಮಾಡ್ಕೊಂಡು ಒಬ್ಬೊಬ್ಬರನ್ನೇ ತಳ್ಕೊಂಡ್ ಬಂದಿದ್ದು. So it was fair enough ಅಂತ ಅನ್ಸುತ್ತೆ. ಅದಾದ್ಮೇಲೆ ಫೈನಲ್ ನಮ್ಮ ಜಾನ್ವಿ ಅವ್ರು ಗೆಲ್ತಾರೆ ಹುಡುಗಿರಲ್ಲಿ. ಅದಾದ್ಮೇಲೆ ಹುಡುಗರಲ್ಲಿ ಕೊಡ್ತಾರೆ, ಕಾಂಪಿಟೇಷನ್ ಇಲ್ಲ. ಯಾಕಂದ್ರೆ ಅಲ್ಲಿ ನಿಂತಿರೋದು ದೈತ್ಯ 7 ಅಡಿ ಕಟ್ಔಟ್ ರಘು ಅವರು. ಅಂಡ್ ಧ್ರುವಂತು ಅಣ್ಣ ಅಷ್ಟೆಲ್ಲ ನಿಗರಾಡ್ತೀಯ, ಹೋಗ್ಬಿಟ್ಟು ಜಸ್ಟ್ ಒಂದು ನಿಮಿಷ ಅಪ್ಪನ ಎದುರುಗಡೆ ಡಿಫೆಂಡ್ ಮಾಡ್ಕೊಳಕ್ ಆಗಿಲ್ಲ ನಿನಗೆ. ತಳ್ಬಿಟ್ಟು ಮೊದಲನೇ ರೌಂಡ್ ಅಲ್ಲೇ ಧ್ರುವಂತ್ ಅವ್ರು ಹೊರಗಡೆ ಹೋಗ್ತಾರೆ. ಅದಾದ್ಮೇಲೆ ಕಾಕ್ರೋಚ್ ಸುದ್ದಿದು ಮಜಾ ಇತ್ತು. ಕಾಕ್ರೋಚ್ ಸುದಿಯಲ್ಲಿ ಆನೆಯಲ್ಲಿ ಜಿರ್ಲೆಯಲ್ಲಿ ಗುರು ಇದೇ ಹೊಡೆದ ಏಟಿಗೆ ಬಾಲ್ ಸಮೇತ 5 ಅಡಿ ಹೋಗಿ ಬಿದ್ದಿದ್ರು ಸುದಿ ಅವರು. ಸಿಕ್ಕಾಪಟ್ಟೆ ಫನ್ ಆಗಿತ್ತು ಅದಂತರೂ. ಅಂಡ್ ಫೈನಲಿ ರಘು ಅವರು ಗೆಲ್ತಾರೆ, ರಘು ಅವ್ರು ಗೆಲ್ತಾರೆ. ಅದಾದ್ಮೇಲೆ ಲಾಸ್ಟ್ ಇದು ಅಂದ್ರೆ ನಿಮ್ಗೆ ಇವರಿಬ್ರು ಸೆಲೆಕ್ಟ್ ಆಗಿರ್ತಾರೆ. ಅದಾದ್ಮೇಲೆ ನಿಮ್ಗೆ ಅದಕ್ಕಿಂತ ಮುಂಚೆ ಅದ್ರ ಹಿಂದಿನ ಟಾಸ್ಕ್ ಅಲ್ಲಿ ಒಂದಿರುತ್ತೆ, ಎರಡು ತಂಡಕ್ಕೆ ಇವ್ರು ಹೇಗ್ ಬಂದ್ರು ಅಂದ್ರೆ ಅದಕ್ಕಿಂತ ಮುಂಚೆ ಇದು ನಾನು ಇವಾಗ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿ ಬಂದ್ಬಿಟ್ಟು ನಿಮ್ಗೆ ಕ್ಯಾಪ್ಟನ್ಸಿ ಕಂಡಕ್ಟರ್ ಆಗಿ ಇದು ಲಾಸ್ಟ್ ಟಾಸ್ಕ್. ಅಂಡ್ ಇದನ್ನ ನೀವು ನಾಳೆ ನೋಡ್ತೀರಾ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತ. ಆಲ್ರೆಡಿ ಲೈವ್ ನೋಡೋರು ಗೊತ್ತಿರ್ತದೆ, ಈ ವಾರದ ಕ್ಯಾಪ್ಟನ್ ಪ್ರಪ್ರಥ ಎರಡನೇ ಬಾರಿ, ಸತತ ಎರಡನೇ ಬಾರಿ ನಮ್ಮ ರಘು ಅವರಾಗಿದ್ದಾರೆ. ಅಂಡ್ ವೈಸ್ ಕ್ಯಾಪ್ಟನ್ ಆಗಿ ನಮ್ಮ ಗಿಲ್ಲಿ ಅವರು ಕಂಟಿನ್ಯೂ ಆಗ್ತಾರೆ. ಅದಕ್ಕಿಂತ ಮುಂಚೆ ಒಂದು ಟಾಸ್ಕ್ ಕೊಡ್ತಾರೆ, ಅದು ಮೇನ್ ಟಾಸ್ಕ್. ಆ ಟಾಸ್ಕ್ ಗೆಲ್ಲೋದು ನಮ್ಮ ಸೇವ್ ಆಗಿರುವಂತ ತಂಡ, ಅಂದ್ರೆ ನಮ್ಮ ಗಿಲ್ಲಿ ಮತ್ತೆ ಧನುಷ್ ಅವರ ತಂಡ. ಇಷ್ಟು ದಿವಸ ಕಾವ್ಯಗೆ ಮತ್ತೆ ಸ್ಪಂದನಗೆ ಆಟನೇ ಆಡಕ್ ಬರಲ್ಲ, ಗಿಲ್ಲಿ ಇರೋ ತಂಡ ಸೋಲುತ್ತೆ, ಲತ್ತೆ ಈ ತರದೆಲ್ಲ ಮಾತಾಡ್ತಿದ್ದವ್ರಿಗೆ ಒಂದು ಉತ್ತರ ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಅಂಡ್ ಅದ್ರ ಒಂದು ಅಡ್ವಾಂಟೇಜ್ ಇತ್ತು, ಆ ಅಡ್ವಾಂಟೇಜ್ ಬಂದಿದ್ದು ಧನುಷ್ ಅವರಿಂದ. ಸೊ ಟೈರ್ ಟಾಸ್ಕ್ ಬರುತ್ತೆ, ಟೈರ್ ಸ್ವಿಮ್ಮಿಂಗ್ ಪೂಲ್ ಇಂದ ಈ ಕಡೆಯಿಂದ ಆ ಕಡೆ ತಗೊಂಡೋಗಿ ಮೂರು ಟೈರ್ ಯಾರು ಫಸ್ಟ್ ಇಡ್ತಾರೋ ಅವ್ರು ವಿನ್ನರ್ ಅಂತ. ಫಸ್ಟ್ ಮತ್ತೆ ಸೆಕೆಂಡ್ ಎರಡೂ ರೌಂಡ್ ಅಲ್ಲೂ ರಘು ಅವರೇ ಫಸ್ಟ್ ಇರ್ತಾರೆ. ಮೂರನೇ ರೌಂಡ್ ಅಲ್ಲಿ ಜಸ್ಟ್ 1-1.5 ಸೆಕೆಂಡ್ ಗ್ಯಾಪ್ ಅಲ್ಲಿ ನಮ್ಮ ಧನುಷ್ ಅವರು ಕ್ವಿಕ್ ಆಗಿ, ಅಂದ್ರೆ ಲಾಸ್ಟ್ ಅಲ್ಲಿ ಅದನ್ನ ಎತ್ಬೇಕಾದ್ರೆ ಮೂರ್ ಸತಿ ಲಿಫ್ಟ್ ಮಾಡ್ತಾರೆ ರಘು ಅವರು, ಅಲ್ಲೇ ಟೈಮ್ ಹೋಯ್ತು. ಅಂದ್ರೆ ಮೊದಲನೇ ಸತಿ ಟೈರ್ ಹೊರಗಡೆ ಬರಲ್ಲ, ಆ ಮೂರನೇ ಸತಿ ಒಳಗಡೆ ಧನು ಹೋಗ್ಬಿಟ್ಟು ಇಟ್ಬಿಡ್ತಾರೆ. ಸೊ ಜಸ್ಟ್ 1-1.5 ಸೆಕೆಂಡ್ ಗ್ಯಾಪ್ ಅನ್ಸುತ್ತೆ ನನಗೆ, ಅಷ್ಟರಲ್ಲಿ ಧನು ಅವ್ರ ತಂಡ ವಿನ್ ಆಗುತ್ತೆ. ಅಂಡ್ ಅವ್ರಿಗೆ 5 ಸೆಕೆಂಡ್ ಮುಂಚೆ ಆಟನ ಶುರು ಮಾಡುವಂತ ಅಡ್ವಾಂಟೇಜ್ ಸಿಗುತ್ತೆ. ಅದು ಸಿಕ್ಕಾಪಟ್ಟೆನೆ ಮ್ಯಾಟರ್ ಆಯ್ತು ಟಾಸ್ಕ್ ಅಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಜಾನಿ ಮತ್ತೆ ಅಶ್ವಿನಿ ಅವ್ರು ಈ ಕಡೆ ಆಡ್ತಿರ್ತಾರೆ, ಈ ಕಡೆ ಕಾವ್ಯ ಮತ್ತೆ ಸ್ಪಂದನ ಆಡ್ತಿರ್ತಾರೆ. ಟೈಮಿಂಗು ಅಂತೆಲ್ಲ ನೋಡಿದಾಗ ನೆಕ್ ಟು ನೆಕ್ ಈಕ್ವಲ್ ಒಂದೊಂದು ಸೆಕೆಂಡ್ ಗ್ಯಾಪ್ ಅಲ್ಲಿ ಇರುತ್ತೆ. ಬಟ್ ಅಂತದ್ರಲ್ಲಿ 5 ಸೆಕೆಂಡ್ ಮುಂಚೆ ಅವ್ರಿಗೆ ಆಟ ಸಿಕ್ಕಿದ್ದು ಎಲ್ಲೋ ಒಂದ್ ಕಡೆ ಅವರಿಗೆ ತುಂಬಾನೇ ಅನುಕೂಲ ಆಯ್ತು ಅಂಡ್ ತುಂಬಾನೇ ಗೆಲ್ಲೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು. ಅಂಡ್ ಕಾವ್ಯ ಮತ್ತೆ ಸ್ಪಂದನ ಅವರು ಫುಲ್ ಸ್ಪೀಡ್ ಆಗಿ ಹೋಗಿ ಸಖತ್ತಾಗಿ ಆಡಿ ಟಾಸ್ಕ್ ನ ಮುಗಿಸಿ ಗೆಲ್ತಾರೆ. ಸೊ ಗೆದ್ದಾಗ ಎಲ್ಲರೂ ಖುಷಿ ಪಡ್ತಾರೆ. ನನಗೆ ಅಲ್ಲಿ ಬೇಜಾರಾಗಿದೆ ಏನಂದ್ರೆ, ಎಲ್ಲರೂ ತಂಡವಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ, ಪಾಪ ಗಿಲ್ಲಿ ಒಬ್ನೇ ಒಂದೇ ಕಡೆ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಯಾವ ಟೀಮ್ ಹೋದ್ರು ಅವನ್ನ ಪಾಪ ಒಬ್ಬ ಟೀಮ್ ಪ್ಲೇಯರ್ ಆಗಿ ನೀವು ಕನ್ಸಿಡರೇ ಮಾಡಲ್ಲ. ಅವ್ನು ಕಾಮಿಡಿ ಮಾಡ್ಬೋದು, ಏನೇ ಮಾಡ್ಬೋದು. ನಿನ್ನೆ ನೀವು ನೋಡಿದ ಟಾಸ್ಕ್ ಅಂತ ಬಂದಾಗ ಅದು ಸೋತಿರೋದು ಗಿಲ್ಲಿಯಿಂದಲ್ಲ, ಧನು ಮತ್ತೆ ಕಾವ್ಯನು ಮೂರ್ ಮೂರ್ ಸತಿ ಬೀಳ್ಸಿದ್ದಾರೆ, ಸ್ಪಂದನ ಬೀಳ್ಸಿ ಸೋಲ್ಸಿರೋದು ಅದನ್ನ. ಅಂಡ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಬ್ಯಾಲೆನ್ಸಿಂಗ್ ಆಟದಲ್ಲಿ ಗಿಲ್ಲಿನೇ ಚೆನ್ನಾಗಿ ಆಡಿದ್ರು ಒಂದ್ ಲೆಕ್ಕದಲ್ಲಿ ಹೇಳೋದಾದ್ರೆ. ಬಟ್ ಆದ್ರೂ ಅವ್ನ ಬ್ಲೇಮ್ ಅವನೇ ತಗೊಳಕ್ ರೆಡಿ ಇದ್ದಾನೆ ಪಾಪ. ಸೊ ಟೀಮ್ ಕಾವ್ಯ ಮತ್ತೆ ಸ್ಪಂದನ ಎಲ್ಲ ಗೆಲ್ತಾರೆ, ಎಲ್ಲರೂ ಟೀಮ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಕನ್ಸಿಡರ್ ಮಾಡಲ್ಲ ಸೆಲೆಬ್ರೇಷನ್ ಅಲ್ಲಿ. ನನ್ಗೆ ಅವ್ರ ಒಬ್ನೇ ಒಂದೇ ಒಂದ್ ಕಡೆ ಸೆಲೆಬ್ರೇಟ್ ಮಾಡ್ತಿದ್ದು ಬೇಜಾರಾಯ್ತು. ಅಂಡ್ ಅದನ್ನ ಏನ್ ಟಿಕ್ ಟಾಕ್ ಅದೇನೋ ಹೇಳ್ತಾರಲ್ಲ ಆಟದಲ್ಲಿ, ನಂಗೆ ಗೊತ್ತಿಲ್ಲ ಅದೇನ್ ಆಟ ಅಂತ, ಈ ತರ ಲೈನ್ ಅಲ್ಲಿ ಜೋಡಿಸ್ಬೇಕಿತ್ತು. ಅದಕ್ಕೆ ಅಭಿ ಅವರ ಸಜೆಷನ್ಸ್ ತುಂಬಾ ಇತ್ತು. ಯಾಕಂದ್ರೆ ಆಟ ಸ್ಟಾರ್ಟ್ ಆಗಿಂದ ಮುಂಚೆನೆ ಅಭಿ ಕೂಡ ಧನು ಅವರೆಲ್ಲ ಕುಂದಿರ್ಸ್ಕೊಂಡು ಹೇಳ್ತಾ ಇರ್ತಾನೆ, ಹಿಂಗ್ ಹಿಂಗ್ ಆಡಿದ್ರೆ ಇವ್ರು ಇಲ್ಲಿ ಇರ್ತಾರೆ ಅಲ್ಲಿ ಇರ್ತಾರೆ ಅಂತ ಒಂದು ಸ್ಟ್ರಾಟಜಿ ಮಾಡಿ ಕಳ್ಸಿರ್ತಾನೆ. ಅದು ತುಂಬಾನೇ ವರ್ಕ್ ಆಯ್ತು ಅಂತ ಹೇಳ್ಬೋದು ಅಲ್ಲಿ. ಯಾಕಂದ್ರೆ ಇವ್ರ ಕಡೆ ಏನು ಸ್ಟ್ರಾಟಜಿ ಇರಲಿಲ್ಲ. ಆಟ ಮುಗಿದ್ಮೇಲೆ ನಮ್ಮ ಸುದಿಯಣ್ಣ ಕೂತ್ಕೊಂಡು, ನನಗೆ ಗೊತ್ತು ಮ್ಯಾಮ್, ನಮ್ಗೆ ಈಸಿ ಇತ್ತು ಇದು, ನಾನು ಕೇಳ್ಬೇಕಿತ್ತು, ನೀವು ಕೇಳ್ಬೇಕಿತ್ತಲ್ಲ. ಬುದ್ಧಿವಂತ ಆದವನು ಮುಂಚೆನೆ ಹೇಳಿ ಕಳಿಸ್ಬೇಕು. ಆಟ ಮುಗಿದ್ಮೇಲೆ ಯಾವನ್ ಬೇಕಾದ್ರು ಬರ್ತಾರೆ, ಮ್ಯಾಮ್ ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕಿತ್ತು ಅಂತ. ಬಟ್ ಮುಂಚೆನೆ ತಲೆ ಓಡಿಸಿ ಅಭಿ ಅವರು ಒಂದು ಕಾಂಟ್ರಿಬ್ಯೂಷನ್ ಇತ್ತು ಆಟನ ಗೆಲ್ಲೋದ್ರಲ್ಲಿ ಅಂತ ನನ್ನ ಅಭಿಪ್ರಾಯ. ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಕಾವ್ಯ ಸ್ಪಂದನ ಅವ್ರು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಅಂಡ್ ಲೈವ್ ಅಲ್ಲಿ ಹೇಳ್ತಾ ಇರ್ತಾರೆ, ಫೈನಲಿ RCB 18 ವರ್ಷ ಆದ್ಮೇಲೆ ಕಪ್ ಗೆದ್ದಾಗಿರೋಂತ ಖುಷಿ ನಮ್ಗೆ ಆಯ್ತು, ಫಸ್ಟ್ ಟೈಮ್ ಟಾಸ್ ಗೆದ್ದಿದ್ದು. ಅದಕ್ಕೆ ಗಿಲ್ಲಿ ಅವರು ಹೇಳ್ತಾರೆ RCB ಅವರು ಕಪ್ ಗೆದ್ದದ್ ಲೇಟ್ ಆಗ್ಬೋದು, ಅಭಿಮಾನಿಗಳು ಜಾಸ್ತಿ ಇರೋ ತರದ್ದು. ಅಂಡ್ ಕಾವ್ಯ ಅವ್ರು ಹೇಳ್ತಾರೆ ಇಲ್ಲ ಇನ್ನ ಅವಾಗ ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದು ಒಂದು ಕನ್ವರ್ಸೇಷನ್ ಇರ್ತದೆ. ಅದಂದ್ರೆ ಸತ್ಯ.
ಗೆಲುವು ಲೇಟ್ ಆಗಿರ್ಬೋದು, ಗೆಲುವು ನಿಯತ್ತಾಗಿರ್ಬೇಕು, ನ್ಯಾಯವಾಗಿರ್ಬೇಕು. ನಮ್ಮ ವ್ಯಕ್ತಿತ್ವದ ಜೊತೆಗೆ ಆ ಗೆಲುವು ಬಂದ್ರೆ ಅದೊಂದು ನಿಜವಾದ ಗೆಲುವು. ನಾನು ಟಾಸ್ಕ್ ಇನ್ನೊಂದು ಹೇಳ್ತೀನಿ, ಸುಮಾರು ಜನ ರಾಶಿಕಂಗೆ ನಾನು ಮಾತಾಡೋದು ನೋಡಿ ಸುಮಾರು ಜನ ಆಗ್ತಾ ಇರ್ತೀರ, ಅವಳು ಟಾಸ್ಕ್ ಕ್ವೀನ್ ಗುರು, ನಿನ್ಗೆ ಏನ್ ಗೊತ್ತು ಹಾಗೆ ಹೀಗೆ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ. ಗುರು, ಟಾಸ್ಕ್ ಒಂದೇ ಮಾನದಂಡ ಅಲ್ಲ ಬಿಗ್ ಬಾಸ್ ಮನೆ. ಅಂಡ್ ಟಾಸ್ಕ್ ಇಂದ ನನ್ನ ಪ್ರಕಾರ ಏನು ಆಗಲ್ಲ. ನಿನ್ ಟಾಸ್ಕ್ ಗೆಲುವು ಸೋಲು ಏನು ಆಗಲ್ಲ. ಹಂಗ್ ಲೆಕ್ಕ ಹೋದ್ರೆ ಪ್ರಥಮ್ ಒಂದೇ ಒಂದು ಟಾಸ್ಕ್ ಗೆದ್ದಿಲ್ಲ ಗುರು. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಎಲ್ಲೋ ಒಂದು ಈ ನೆನಪಿನ ಶಕ್ತಿ ಟಾಸ್ಕ್ಗಳು ಈ ತರ ಏನೋ ಬಂದಾಗ ಒಂದ್ ಎರಡ್ ಮೂರ್ ಟಾಸ್ಕ್ ಗೆದ್ದಿದ್ದಾನೆ, ಅಥವಾ ಈ ಜನರಲ್ ನಾಲೆಡ್ಜ್ ಕ್ವಶನ್ ಗಳು ಬಂದಾಗ ಈ ತರದ ಒಂದ್ ಎರಡ್ ಮೂರ್ ಟಾಸ್ಕ್ ಗೆದ್ದಿದ್ದಾನೆ. ಬಿಟ್ರೆ ಟಾಸ್ಕ್ ಅಂತ ಬಂದಾಗ ಫಿಸಿಕಲ್ ಟಾಸ್ಕ್ ಅಲ್ಲಿ ಒಂದೇ ಒಂದು ಟಾಸ್ಕ್ ನ ಗೆದ್ದಿಲ್ಲ ಪ್ರಥಮ್. ವಿನ್ನರ್ ಆಗ್ಲಿಲ್ವಾ? ಇಲ್ಲಿ ಟಾಸ್ಕ್ ಮ್ಯಾಟ್ರೇ ಆಗಲ್ಲ, ನಿನ್ನ ವ್ಯಕ್ತಿತ್ವ ಏನು ಅಂತ. ವ್ಯಕ್ತಿತ್ವ ಎಲ್ಲಿ ತೋರ್ಸುತ್ತೆ ಹೇಳ್ತೀನಿ ಕೇಳಿ. ಸಿಂಪಲ್ ಆಗಿ ಕಾವ್ಯಗೂ ರಾಶಿಕಾಗೂ ಡಿಫ್ರೆನ್ಸ್ ಹೇಳ್ತೀನಿ ಕೇಳಿ. ರಕ್ಷಿತಾ ಶೆಟ್ಟಿ ಒಂದು ಡಿಸಿಷನ್ ತಗೊಂಡಾಗ ರಘು ಅವರ ವಿರುದ್ಧವಾಗಿ ಅದನ್ನ ಹೋಗ್ಬಿಟ್ಟು ಅವ್ರಿಗೆ ಅದನ್ನ ತಿಳುವಳಿಕೆ ಮಾಡಿ ಬುದ್ಧಿ ಹೇಳಿ ಹಿಂಗಲ್ಲ ಇದು ಹಿಂಗೆ ಅಂತ ಒಂದು ನ್ಯಾಯವಾದ ತೀರ್ಪು ಕೊಡ್ತಾರಲ್ಲ, ಅಲ್ಲಿ ತೋರ್ಸುತ್ತೆ ವ್ಯಕ್ತಿತ್ವ. ಅಂಡ್ ರಾಶಿಕಾ ಬಗ್ಗೆ ಎಷ್ಟೇ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದ್ರು ಟಾಸ್ಕ್ ಅಂತ ಬಂದಾಗ ಅವಳು ಚೆನ್ನಾಗ್ ಆಡ್ತಾಳೆ, ಅವಳು ಸೇವ್ ಆಗ್ಬೇಕು ಅಂತ ಹೇಳ್ತಾರಲ್ಲ ಕಾವ್ಯ, ಅಲ್ಲಿ ತೋರ್ಸುತ್ತೆ ವ್ಯಕ್ತಿತ್ವ. ಅಂಡ್ ಎಷ್ಟೇ ಪರ್ಸನಲ್ ಗ್ರಜ್ಗಳಿದ್ರು ಅದನ್ನ ನಾಮಿನೇಷನ್ ಅಲ್ಲಿ ಅವರ ಹೆಸರುಗಳನ್ನ ತರದೆ ರಿಯಲ್ ಆಗಿ ಏನಿರುತ್ತೆ ನಾಮಿನೇಷನ್ ಅದನ್ನ ಮಾಡ್ತಾರಲ್ಲ, ಅದ್ರಲ್ಲಿ ತೋರ್ಸುತ್ತೆ ವ್ಯಕ್ತಿತ್ವ. ಅಂಡ್ ಆಟನ ಸೋತಾಗ ಹೇಗ್ ತಗೋತೀವಿ, ಎದುರಾಳಿನ ಎಷ್ಟು ರೆಸ್ಪೆಕ್ಟ್ ಮಾಡ್ತೀವಿ. ಇದೇ ಕಾವ್ಯ ಅವ್ರು ಕೂತ್ಕೊಂಡು ಎಷ್ಟೋ ಸತಿ ಹೇಳಿದ್ದಾರೆ, ರಾಶಿಕಾ ತುಂಬಾ ಚೆನ್ನಾಗ್ ಆಡ್ತಾಳೆ, ಆಟ ಅಂತ ಬಂದಾಗ ಅವಳೇ ಸೇವ್ ಆಗ್ಬೇಕು ಅನ್ನೋದು. ಇದ್ರಲ್ಲಿ ತೋರ್ಸುತ್ತೆ ಒಬ್ಬ ವ್ಯಕ್ತಿತ್ವ. ಅಂಡ್ ನೀನ್ ಗೆದ್ದ ತಕ್ಷಣ ಆಪೋಸಿಟ್ ಅವ್ರನ್ನ ಚಪ್ಪಲಿ ಸಮವಾಗಿ ನೋಡಿ ಕೀಳಾಗಿ ನೋಡ್ತಾರಲ್ಲ, ಅದ್ರಲ್ಲಿ ಎಲ್ಲಿ ಗುರು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್? ರಾಶಿಕಾ ಈಗ ಹೋಗ್ಲಿ, ಗೆದ್ದಿರ ಆಡಿರೋದೆಲ್ಲ ಗೆದ್ಬಿಟ್ಟವಳ ಗುರು. ನಿನ್ನೆ ಎಲ್ಲಿಗೆ ಗೆಲ್ಬೇಕಿತ್ತು ಬಂದ್ಬಿಟ್ಟು ಆಟ ಆಡಕ್ ಅವಕಾಶನೇ ಸಿಗ್ಲಿಲ್ಲ ಅವಳಿಗೆ. ಯಾಕಂದ್ರೆ ಅವಳೇನ್ ದೊಡ್ಡ ಟಾಸ್ಕ್ ಮಾಸ್ಟರ್ ಅಲ್ಲ, ಟಾಸ್ಕ್ ಕ್ವೀನ್ ಅಲ್ಲ ಅಂದ್ಬಿಟ್ಟು ಅಶ್ವಿನಿ ಜಾನ್ವಿ ಬಂದಿದ್ರು. ಅವ್ರಿಗೂ ಏನಾದ್ರು ಈಕ್ವಲ್ ಆಗಿದ್ರೆ 100% ನನ್ ಪ್ರಕಾರ ಅಶ್ವಿನಿ ಜಾನ್ವಿ ಅವರೇ ಗೆಲ್ತಿದ್ರು ಅನ್ಸುತ್ತೆ. ಯಾಕಂದ್ರೆ ತುಂಬಾ ನೆಕ್ ಟು ನೆಕ್ ಫೈಟ್ ಇತ್ತಲ್ಲಿ, 1-2 ಸೆಕೆಂಡ್ ಡಿಫ್ರೆನ್ಸ್ ಇತ್ತು ಅಷ್ಟೇ. ಸೊ ಹೀಗಿರುವಾಗ ಗೆದ್ದಾಗ ನೀವು ಹೇಗ್ ಬಿಹೇವ್ ಮಾಡ್ತೀರ ಅನ್ನೋದ್ರಲ್ಲಿ ಇದೆ ವ್ಯಕ್ತಿತ್ವ. ಅಂಡ್ ರಾಶಿಕಾ ಇಷ್ಟು ಸತಿ ಗೆದ್ರು ಕೂಡ, ಒಂದ್ ಎರಡ್ ಮೂರು ಟಾಸ್ಕ್ ಗೆದ್ರು ಕೂಡ ಅವ್ಳ ಬಿಹೇವಿಯರ್ ಇಂದ ಅವಳನ್ನ ಪ್ರೈಸ್ ಮಾಡ್ಬೇಕು ಅನ್ನೋ ಮನ್ಸೇ ನನಗೆ ಬಂದಿಲ್ಲ. ಅಂಡ್ ನನಗೆ ಇಲ್ಲಿ ಅನ್ಸಿಲ್ಲ ಅಂದ್ರೆ ನಾನು ಯಾವ್ದೇ ಕಾರಣಕ್ಕೂ ಯಾವ್ದೇ ವ್ಯಕ್ತಿಗೆ ಇಲ್ಲಿ ಬಂದ್ಬಿಟ್ಟು ನಾನು ಸುಮ್ ಸುಮ್ನೆ ವಿಡಿಯೋದಲ್ಲಿ ಅವರಿಗೆ ಫಾಲೋವರ್ಸ್ ಇದಾರೆ, ಅವಳಿಗೂ ಒಂದಿಷ್ಟು ಫ್ಯಾನ್ ಪೇಜಸ್ ಇದೆ, ಅವಳಿಗೆ PR team ಇದೆ ಅಂದ್ಬಿಟ್ಟು ನಾನು ಬಕೆಟ್ ಹಿಡಿಯೋ ಕೆಲಸ ದೇವರಾಣೆ ಮಾಡುವಂತ ವ್ಯಕ್ತಿ ನಾನಲ್ಲ. ನನಗೆ ಇಲ್ಲಿ ಅನ್ಸಿದ್ರೆ ನಾನು ಅಶ್ವಿನಿ ಗೌಡ ಬಗ್ಗೆನೂ ಒಳ್ಳೇದ್ ಮಾತಾಡಿದೀನಿ. ಆಯಮ್ಮನ್ಗಿಂತ ಸೋಷಿಯಲ್ ಮೀಡಿಯಾ ಪ್ರಕಾರ ಹೋದ್ರೆ ಆಯಮ್ಮನ್ಗಿಂತ ಕೆಟ್ಟವರೇ ಇಲ್ಲ ಅಂತ ಬಿಗ್ ಬಾಸ್ ಮನೇಲಿ. ನಾನು ಅವ್ರ ಬಗ್ಗೆನೂ ಒಳ್ಳೇದ್ ಮಾತಾಡಿದೀನಿ. ಕಾರಣ ಏನಂದ್ರೆ ಅವ್ರವ್ರ ಹೇಗ್ ಆಡ್ತಾರೆ ಅದನ್ನ ಹೇಳ್ಬೋದೇ ಹೊರತು ನಾನೇ ಹುಟ್ಟಿಸ್ಕೊಂಡು ಏನೋ ಒಂದು ಹೇಳಕ್ಕಾಗಲ್ಲ ಇಲ್ಲಿ. ಯಾಕಂದ್ರೆ ನೀವುಗಳು ಎಪಿಸೋಡ್ ನೋಡಿರ್ತೀರ, ನೀವುಗಳು ಲೈವ್ ನೋಡಿರ್ತೀರ, ನಾನು ಇಲ್ಲಿ ಕುತ್ಕೊಂಡು ಸುಳ್ಳು ಮಾತಾಡಕ್ಕಾಗಲ್ಲ. ಸೊ ಹಾಗಿರುವಾಗ ನನಗೇನ್ ಅನ್ಸುತ್ತೆ ನಾನು ಅದನ್ನ ಹೇಳ್ಬೋದು. ನನ್ಗೆ ಅವಳು ಯಾವತ್ತು ಜೆನ್ಯೂನ್ ಅಂತ ಅನ್ಸ್ಲಿಲ್ಲ. ಅಥವಾ ಒಂದು ವ್ಯಕ್ತಿನ ಫಸ್ಟ್ ಆಫ್ ಆಲ್ ಒಂದು ಮನುಷ್ಯನ ಮನುಷ್ಯನ ತರ ಟ್ರೀಟ್ ಮಾಡ್ಬೇಕು. ಅವಳು ರಕ್ಷಿತನ ಮಾತಾಡ್ಸ್ತಾ ಗೊತ್ತಾ, ಏ ಏನೇ ನಿಂದು ಹೋಗಲೆ ಬಾರಲೆ, ಗಿಲ್ಲಿನ ಹೋಗಲೋ ಬಾರಲೋ ಅಂತ ಅವಳಾಗ್ಲಿ ರಿಷಾ ಆಗ್ಲಿ, that is not at all language to treat a human being ಅಂತ ನನ್ನ ಅಭಿಪ್ರಾಯ. ಒಬ್ಬ ವ್ಯಕ್ತಿನ ಫಸ್ಟ್ ವ್ಯಕ್ತಿ ತರ ಮಾತಾಡ್ಸ್ಬೇಕು, ಮನುಷ್ಯನ ಮನುಷ್ಯನ ತರ ಟ್ರೀಟ್ ಮಾಡ್ಬೇಕು. ಅವಳೆಲ್ಲ ಒಂದ್ ಕಡೆ ಇವತ್ತಿನ ಟ್ರೀಟ್ ಮಾಡಿದಿಲ್ಲ ಅಂತ ನನಗೆ ದೇವರಾಣೆ ಅನ್ಸಿಲ್ಲ. ಸೊ ಹಾಗಾಗಿ ನನಗೆ ಅವಳು ಕನೆಕ್ಟ್ ಆಗಕ್ ಸಾಧ್ಯನೇ ಇಲ್ಲ.
ಆಟ ಒಂದೇ ಗೆಲ್ಲದಾಗಿದ್ರೆ ಎಷ್ಟೋ ಟಾಸ್ಕ್ ಗೆದ್ದಿರೋರು ಕಪ್ಪೆ ಹೊಡೆದ್ಬಿಟ್ಟಿರ್ಬೋದು. ಫಾರ್ ಎಕ್ಸಾಂಪಲ್ ದೀಪಿಕಾ ದಾಸ್ ಅವರೆಲ್ಲ ಟಾಸ್ಕ್ ಗಳು ಸೋತಿರೋ ತುಂಬಾ ಕಮ್ಮಿ, ಗೆಲ್ಬೋದಿತ್ತಲ್ಲ. ಸೊ ಅಲ್ಲಿ ವರ್ಕೌಟ್ ಆಗಲ್ಲ. ಅಂಡ್ ಟಾಸ್ಕ್ ಏನಂದ್ರೆ, ಟಾಸ್ಕ್ ಕೊಡೋದು ಆಟನ ನೀವು ಹೇಗ್ ಆಡ್ತೀರಾ, ಗೆಲ್ಲೋದಕ್ಕೆ ನೀವು ಯಾವ ಮಾರ್ಗನ ಸೂಚಿಸ್ತೀರಾ, ಗೆದ್ಮೇಲೆ ನೀವು ಹೇಗ್ ಬಿಹೇವ್ ಮಾಡ್ತೀರಾ, ಸೋತಾಗ ನೀವು ಅದನ್ನ ಹೇಗ್ ತಗೋತೀರಾ, ಅಂಡ್ ಎದುರಾಳಿಗೆ ನೀವು ಎಷ್ಟು ರೆಸ್ಪೆಕ್ಟ್ ಮಾಡ್ತೀರಾ, ಆಟನ ಎಷ್ಟು ನಿಯತಿಂದ ಆಡ್ತೀರಾ. ಸೊ ಗೆಲ್ಲೋ ದಾರಿಲಿ ಎಳುತ್ತೀರಾ, ಹೇಳ್ತೀರಾ, ಸರಿಯಾದ ದಾರಿಲಿ ಹೋಗ್ ಗುರಿ ಮುಟ್ತೀರಾ, ಇಷ್ಟೇ ವ್ಯಕ್ತಿತ್ವದ ಆಟ ಅನ್ನೋದು ಬಿಗ್ ಬಾಸ್ ನ. ಮರಿಬೇಡಿ ಎಲ್ಲರೂ. ಸೊ ಟಾಸ್ಕ್ ಒಂದು ಮಾನದಂಡ ಅಲ್ಲ ಇಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಅಂಡ್ ಫೈನಲಿ ಒಂದಲ್ಲ ಒಂದ್ ದಿವಸ ನಮ್ ಗಿಲ್ಲಿನ ಕ್ಯಾಪ್ಟನ್ ಆಗ್ತಾನೆ ಗುರು. ಸುಮಾರು ಜನ ಟ್ರೋಲ್ ಮಾಡ್ತಿರ್ತಾರೆ, ಇವನಿಗೆ ಕ್ಯಾಪ್ಟನ್ ಆಗೋ ಯೋಗ್ಯತೆ ಇಲ್ಲ ಅಂತ. ಅಂಡ್ ನಿನ್ನೆ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ನಿನ್ ಸಾಧನೆ ಏನು ಹಾಗೆ ಅಂತ. ನಮ್ ಗಿಲ್ಲಿ ಏನಿಲ್ಲ, ಕೈ ತೋರಿಸ್ದ ಅಷ್ಟೇ, ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ನನಗೆ ಅಂತ. ಆ ಕಿಚ್ಚನ ಚಪ್ಪಾಳೆ, ಕ್ಯಾಪ್ಟನ್ ಯಾರು ಬೇಕಾದ್ರೂ ಆಗ್ಬೋದು, ಕಿಚ್ಚನ ಚಪ್ಪಾಳೆ ಅಷ್ಟು ಸುಲಭವಾಗಿ ಸಿಗಲ್ಲ ಬಿಗ್ ಬಾಸ್ ಮನೇಲಿ. ಅಶ್ವಿನಿ ಗೌಡಕ್ಕೆ ಸಿಗಕ್ ಚಾನ್ಸೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸೊ ಫೈನಲಿ ಶುಕ್ರವಾರಕ್ಕೆ ಬಂದಿದ್ದೀವಿ. ನಿಮ್ ಪ್ರಕಾರ ಯಾರು ಉತ್ತಮ, ಯಾರು ಕಳಪೆ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗ್ಬೇಕು ಅಂತ ಕಮೆಂಟ್ ಮಾಡಿ. ಅಂಡ್ ಅದೇ ಹೇಳ್ದಂಗೆ ಮಕ್ಕಳ ದಿನಾಚರಣೆ ವಿಡಿಯೋ ನನಗೆ ಯಾವ್ದಾದ್ರು ಕ್ಯಾಮ್ರಾಮನ್ ಸಿಕ್ಕರೆ ಖಂಡಿತವಾಗ್ಲೂ ಇವತ್ತು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದ್ರೆ ಏನು ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾ ಮಕ್ಕಳ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ಎಲ್ಲ ತಮ್ಮ ಬಾಲ್ಯದ ದಿನಗಳನ್ನ ಮಿಸ್ ಮಾಡ್ಕೋತಾ ಇದ್ದೀರಾ, ದಯವಿಟ್ಟು ಒಂದಿಷ್ಟು ದಿನ ನಿಮ್ಮ ಸ್ವಂತ ಊರುಗಳಿಗೆ ಅಥವಾ ನಿಮ್ಮ ಬಾಲ್ಯ ಸ್ನೇಹಿತರೊಟ್ಟಿಗೆ ಕಳೆದು ಅವುಗಳನ್ನ ಮೆಲುಕು ಹಾಕೋದ್ರ ಮುಖಾಂತರ ನಿಮ್ಮ ಬಾಲ್ಯನ ನೆನಪಿಸ್ಕೊಳ್ಳಿ. ಅಂಡ್ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಜೀವನ ದೊಡ್ಡವರು ಯಾರು ಇದ್ದೀರಾ, ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಜೀವನನ ರೂಪಿಸೋ ಕಡೆ ಗಮನ ಕೊಡಿ. ಮಕ್ಕಳ ಕಡೆ ತುಂಬಾ ದಯವಿಟ್ಟು ಗಮನ ಇಡಿ, ಯಾಕಂದ್ರೆ ಇವತ್ತಿನ ಕಾಲ ತುಂಬಾನೇ ಬೇರೆ ತರ ಹೋಗ್ತಾ ಇರೋದ್ರಿಂದ ಮಕ್ಕಳ ಕಡೆ ನಿಮ್ಮ ಗಮನ ಇರ್ಲಿ ಅಂತ ಹೇಳ್ತಾ, ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ ತಿಳಿಸ್ತಾ, ಸೊ ಓಕೆ, ಇವತ್ತಿನ ವಿಡಿಯೋದಲ್ಲಿ ಮುಗಿಸೋಣ. Signing off, love you all, bye.